ಅತ್ತೆ ಮತ್ತು ಎರಡು ಸೊಸೆಯರು ಹಳ್ಳಿ ಜೀವನದ ಪಾಠ. ಒಂದು ಹಳ್ಳಿಯಲ್ಲಿ ಲಕ್ಷ್ಮಮ್ಮ ಎಂಬ ಅತ್ತೆ ವಾಸಿಸುತ್ತಿದ್ದಳು. ಅವಳು ಸಂಪ್ರದಾಯಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವವಳು. ಶಿಸ್ತು ಮತ್ತು ಪರಿಶ್ರಮಕ್ಕೆ ಹೆಚ್ಚು ಮಹತ್ವ ನೀಡುವವಳು. ಅವಳಿಗೆ ಇಬ್ಬರು ಗಂಡು ಮಕ್ಕಳು. ಇಬ್ಬರಿಗೂ ಮದುವೆಯಾಗಿ ಮನೆಗೆ ಎರಡು ಸೊಸೆಯರು ಬಂದರು, ರಾಧೆ ಮತ್ತು ಸೀತಾ. ಮೊದಲ ಸೊಸೆ ರಾಧೆ ನಗರದಲ್ಲಿ ಬೆಳೆದವಳು. ಕೆಲಸದ ಒತ್ತಡ, ಸಮಯದ ಕೊರತೆ ಎಂಬ ಕಾರಣಗಳಿಂದ ಮನೆಯ ಕೆಲಸಗಳಲ್ಲಿ ಆಸಕ್ತಿ ಕಡಿಮೆ. ಇದನ್ನು ಯಾಕೆ ಹೀಗೆ ಮಾಡಬೇಕು ಎಂದು ಪ್ರಶ್ನಿಸುವ ಸ್ವಭಾವ. ಅತ್ತೆಯ ಮಾತುಗಳನ್ನು ಕೆಲವೊಮ್ಮೆ ನಿರ್ಲಕ್ಷ್ಯ ಮಾಡುತ್ತಿದ್ದಳು. ಎರಡನೇ ಸೊಸೆ ಸೀತಾ ಹಳ್ಳಿಯಲ್ಲೇ ಬೆಳೆದವಳು. ಅಲ್ಪ ಮಾತು, ಹೆಚ್ಚು ಕೆಲಸ. ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ, ಅಡುಗೆ, ಹಸುವಿನ ಪಾಲನೆ ಎಲ್ಲವನ್ನೂ ಮನಸ್ಸಿಟ್ಟು ಮಾಡುತ್ತಿದ್ದಳು. ಅತ್ತೆಯನ್ನು ತನ್ನ ತಾಯಿಯಂತೆ ಗೌರವಿಸುತ್ತಿದ್ದಳು. ಲಕ್ಷ್ಮಮ್ಮ ದಿನನಿತ್ಯದ ಹರಿಜೀವನದಲ್ಲಿ ಇಬ್ಬರನ್ನೂ ಗಮನಿಸುತ್ತಿದ್ದಳು. ರಾಧೆಯ ಅಸಹನೆ, ಸೀತಾಳ ಸಹನೆ ಇವುಗಳ ವ್ಯತ್ಯಾಸ ಅವಳಿಗೆ ಸ್ಪಷ್ಟವಾಗಿತ್ತು. ಆದರೂ ಅತ್ತೆ ಯಾರನ್ನೂ ಗದರಿಸಲಿಲ್ಲ. ಒಂದು ದಿನ ಕುಟುಂಬಕ್ಕೆ ಅತಿಥಿಗಳು ಬಂದರು. ಕೆಲಸ ಜಾಸ್ತಿಯಾಯಿತು. ಸೀತಾ ಶಾಂತವಾಗಿ ಎಲ್ಲವನ್ನೂ ನೋಡಿಕೊಂಡಳು. ರಾಧೆ ಕೋಪಗೊಂಡು ಕೈಬಿಡಲು ನೋಡಿದಳು. ಆ ಕ್ಷಣದಲ್ಲಿ ಲಕ್ಷ್ಮಮ್ಮ ಸೌಮ್ಯವಾಗಿ ಹೇಳಿದಳು, ಮನೆ ಎನ್ನುವುದು ಕೆಲಸದ ಸ್ಥಳ ಮಾತ್ರವಲ್ಲ, ಇದು ಸಂಬಂಧಗಳ ತೋಟ. ಇಲ್ಲಿ ಸಹನೆ ನೀರಾಗಿ, ಪ್ರೀತಿ ಗೊಬ್ಬರವಾಗಿ ಇರಬೇಕು. ಆ ಮಾತು ರಾಧೆಯ ಮನಸ್ಸಿಗೆ ತಾಕಿತು. ಅವಳು ತನ್ನ ತಪ್ಪು ಅರಿತು ಸೀತಾಳ ಜೊತೆ ಕೆಲಸಕ್ಕೆ ಕೈಜೋಡಿಸಿದಳು. ದಿನಗಳು ಕಳೆದಂತೆ ರಾಧೆಯ ವರ್ತನೆ ಬದಲಾಯಿತು. ಅತ್ತೆ ಸೊಸೆ ಸಂಬಂಧದಲ್ಲಿ ಪ್ರೀತಿ ಬೆಳೆಯಿತು. ಹರಿಜೀವನದಲ್ಲಿ ಸಣ್ಣ ಸಣ್ಣ ಕಾರ್ಯಗಳೇ ದೊಡ್ಡ ಪಾಠ ಕಲಿ.